Heralekai chitranna ತಿನ್ನೋದಕ್ಕೋಸ್ಕರ ನಾವು ಯಾವಾಗಲೂ ಬರ್ತೀವಿ ಇಲ್ಲಿಗೆ. ಆ Bonda ಅಂತೂ ತುಂಬಾ ಫೇಮಸ್.
ನೋಡಿ ಫ್ರೆಂಡ್ಸ್, ಇವ್ರ ಹೆಸರು Bonda ಮಾಸ್ಟರ್ ಅಂದ್ಬಿಟ್ಟು ಇವರು.
ನನ್ನ ಪ್ರಕಾರ ಸರ್ ಹೇಳ್ತೀನಿ, ಕೊಮ್ಮಘಟ್ಟ ಲೇಕ್ ಅಂತ ಕೆರೆ ಬೆಂಗಳೂರಲ್ಲೇ ಎಲ್ಲೂ ಇಲ್ಲ. ವೀಕೆಂಡ್ಗೆ ಒಳ್ಳೆ ಕಾಲ ಸ್ಪೆಂಡ್ ಮಾಡಕ್ಕೆ ಒಳ್ಳೆ ಜಾಗ ಅಂತ ನಾನ್ ಹೇಳ್ತೀನಿ.
ಆನ್ the way to ನನ್ನ ಇದಕ್ಕೆ ಡ್ಯೂಟಿ ಟೈಮಲ್ಲಿ ಇಲ್ಲಿ ಬೆಳಗ್ಗೆಯಲ್ಲಿ ಒಂಥರ ಹಳ್ಳಿ ವಾತಾವರಣ, ಒಂಥರ ಹಳ್ಳಿ ಮರದ ಕೆಳಗೆ.
ನೋಡಿ, ಇದೇ ಹೋಟೆಲ್ಗೆ ಹೋಗುವಂಥ ದಾರಿ. ಸೊ ಇದು ಬಂದು ಕೊಮ್ಮಘಟ್ಟ ಲೇಕು. ಸೊ ನೋಡಿ, ಈಗ ತಾನೇ ಮಳೆಯಾಗಿರೋದ್ರಿಂದ ನೀರು ಕೂಡ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಇಲ್ಲಿ ಬಂದು ಒಂದು ತಂಪಾದ ಒಂದು ವಾತಾವರಣ ತಗೊಳ್ಬೋದು. ಹಾಗೇನೆ ಇಲ್ಲಿದ್ದು ಕೊಮ್ಮಘಟ್ಟ ಸರ್ಕಲ್ಲು. ಸೊ ನೋಡಿ, ಇದು ತಾವರೆಗೆರೆ ಹೋಗೋ ರೋಡು ಮತ್ತು ಮಾಗಡಿಗೆ ಹೋಗೋ ರೋಡು. ಸೊ ಇಲ್ಲಿ ಲೆಫ್ಟಲ್ಲಿ ಬಂದರೆ ನೀವು ಇಲ್ಲಿ ವೀರಾಂಜನೇಯ ಟೆಂಪಲ್ ಕಾಣುತ್ತೆ. ಸೊ ಇಲ್ಲಿಂದ ನಾವು ಈಗ ಮುಂದಕ್ಕೆ ಹೋಗೋಣ. ಸೊ ಈಗೇ ಸ್ಟ್ರೈಟ್ ಹೋದರೆ ಇಲ್ಲಿ ಲೆಫ್ಟಲ್ಲೇ ಏನೊಂದು ಎರಡು ದೊಡ್ಡ ಅರಳಿ ಮರ ಕಾಣ್ತಾ ಇದೆ. ಸೊ ಈಗ ಅರಳಿ ಮರ ಹೋಟೆಲ್ ಅಂತಲೇ ಫೇಮಸ್ ಇದು. ಕಿರಳಿಕಾಯಿ ಚಿತ್ರಾನ್ನ ಮತ್ತು ಇಡ್ಲಿ, ಕೆಂಪು ಚಟ್ನಿ ಮತ್ತು Bonda ಇದೆಲ್ಲ ಮಾಡುವಂಥದ್ದು ಇಲ್ಲಿ. ನೀವು ಹಂಗೆ ಬಂದು ತಿಂದು ಒಂದ್ಸಲ ಟೇಸ್ಟ್ ಮಾಡಿ ನೋಡಿದ್ರೆ ಮತ್ತೆ ರೆಗ್ಯುಲರ್ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ, ಅಷ್ಟು ಫೇಮಸ್ ಆಗಿರುವಂಥದ್ದು.
ನೀವು ITI employees ಕೂಡ 5 ಡೇಸ್ ವರ್ಕ್ ಮಾಡಿ ಇಲ್ಲಿ ಆ 2 ಡೇಸ್ ರಿಲೀಫ್ ಮಾಡ್ಬೇಕು ಅಂದ್ರೆ ಇಲ್ಲಿ ನ್ಯಾಚುರಲ್ ಆಗಿರುತ್ತೆ. ಸೊ ಬಂದು ನೀವು ಇಲ್ಲಿ ಟ್ರೈ ಮಾಡ್ಬೋದು ಟಿಫನ್. ನೋಡಿ, ಇಲ್ಲಿ ಅರಳಿ ಮರದ ಸುತ್ತಲೂ ಕೂಡ ಜನಗಳು ತುಂಬಿದ್ದಾರೆ, ಅಷ್ಟು ಜನ ಇದ್ದಾರೆ ಇಲ್ಲಿ.
Hi friends, welcome back to our channel. ನಾವು ಬಂದಿರುವಂಥ ಪ್ಲೇಸ್ ಬಂದು ಇವತ್ತು ಅರಳಿ ಮರದ ಹೋಟೆಲ್ ಅಂದ್ಬಿಟ್ಟು. ಸೊ ಇದು Heralekai chitranna ಮತ್ತು ಬೋಂಡಕ್ಕೆ ತುಂಬ ಫೇಮಸ್ ಆಗಿರುವಂಥದ್ದು. ಇಡೀ ಬ್ಯಾಂಗ್ಳೂರು ಸುತ್ತಮುತ್ತಲಿಂದ ಕೂಡ ಇಲ್ಲಿಗೆ ಬರ್ತಾರೆ. ನೋಡ್ತಾ ಇದ್ದೀರಲ್ವ ಜನಗಳು ಎಷ್ಟು ತುಂಬಿದ್ದಾರೆ ಅಂತ. ಸೊ ನಮ್ಮ ಜೊತೆ ಹೋಟೆಲ್ನ ಮಾಲೀಕರಾದಂಥ ಪರಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಹತ್ರನೇ ಕೇಳೋಣ.
2003ರಲ್ಲಿ ಸ್ಟಾರ್ಟ್ ಆಯ್ತು. 2025, ಹೆಚ್ಚು ಕಡಿಮೆ ಅಂದ್ರೆ 22 ವರ್ಷ ಆಯ್ತು. ನಾವು ಮೊದಲು ಒಬ್ರು ಮಾಡ್ತಿದ್ದು, ಆಮೇಲೆ ಇಬ್ರಾದು. ನಾವು ನಮ್ಮ ಮಿಸ್ಸಸ್ ಅವ್ರು ಇಬ್ರು ಮಾಡ್ಕೊಂಡು ಒಂದ್ 10 ವರ್ಷ ಆದ್ಮೇಲೆ ವರ್ಕರ್ಸ್ ತಗೊಂಡು, ವರ್ಕರ್ಸ್ ಇಬ್ಬರಿಂದ ನಾಲ್ಕು, ಇವಾಗ ಏಳು ಜನ ಮಾಡ್ತಾ ಇದ್ದೀವಿ.
7 ಜನ ವರ್ಕ್ ಮಾಡ್ತಾ ಇದ್ದಾರೆ.
ಏಳು ಜನ ವರ್ಕ್ ಮಾಡ್ತಾ ಇದ್ದೀವಿ. ಅವರು ಬೆಳಿಗ್ಗೆ 3:30ಗೆ ಬರ್ತಾರೆ.
ಬೆಳಿಗ್ಗೆ 3:30ಗೆ ಬರ್ತಾರೆ.
3:30ಗೆ ಮನೇಲಿ ಸ್ಟಾರ್ಟ್ ಮಾಡ್ತೀವಿ ಕೆಲಸ.
6:30ಗೆಲ್ಲ ಕ್ಲೋಸ್ ಮಾಡ್ಕೊಂಡು ಈ ಕಡೆಗೆ ಎತ್ಕೊಂಡ್ ಬರ್ತೀವಿ. ಎಲ್ಲ ಅವತ್ತಿಂದ ಅವತ್ತು ಫ್ರೆಶ್. ಎಲ್ಲಾ ತರಕಾರಿ ತಂದು ಅವತ್ತೇ ಕ್ಲೋಸ್. ಎಲ್ಲ ಫ್ರೆಶ್ ಐಟಮ್ ಒಂದೇ ದಿವಸಕ್ಕೆ ಕ್ಲೋಸ್ ಮಾಡ್ತೀವಿ. ಆಮೇಲೆ ಮತ್ತೆ ಇನ್ನೊಂದ್ ದಿವಸ ಬೇಕು ಅಂದ್ರೆ ಮತ್ತೆ ತಗೊಂಬರ್ತೀವಿ ಅಷ್ಟೇ. ಎಲ್ಲ ಒಂದೇ ದಿವಸಕ್ಕೆ ಕ್ಲೋಸ್ ಮಾಡ್ತೀವಿ, ಅವತ್ತೇ ಕ್ಲೋಸ್.
ನೀವು ಎಲ್ಲಿಂದ ತರ್ತೀರಾ ಇದು ವೆಜಿಟೇಬಲ್ಸ್ ಎಲ್ಲ?
ಎಲ್ಲ ಗ್ರೀನ್ ಹೌಸ್ ರೈತರುಗಳು ಬೆಳೆದಿರೋ ತರಕಾರಿ ಇರ್ತಾರೆ, ಅವ್ರ ಹತ್ರ ವರ್ತನೆ ಮಾಡಿರ್ತೀವಿ, ತರಕಾರಿ ತರ್ತೀವಿ.
ರೈತರಿಂದ ಅವರೇ ಬಂದು ಹಾಕ್ತಾರೆ?
ಇಲ್ಲ, ನಾವೇ ತಗೊಂಬರ್ತೀವಿ. ಎಳ್ಳಿಕಾಯಿ ನಾವು ತುಂಬಾ ದೂರದಿಂದ ಎಲ್ಲ ತರಿಸ್ತೀವಿ. ಅವರು ವರ್ತನೆ ಮಾಡ್ಬಿಟ್ಟಿದೀವಿ ಒಂದ್ 20 ವರ್ಷದಿಂದ. ಅವರು ಎಳ್ಳಿಕಾಯಿ ಹಾಕ್ತಾ ಇರ್ತಾರೆ. ಆದಂಗ ಆದಂಗೆ ಮತ್ತೆ ಬ್ಯಾಚ್ ಬೈ ಬ್ಯಾಚ್ ಕೊಡ್ತಾರೆ. ಒಂದು 8-10 ತೋಟ ಇದಾವೆ. ಸಕಲೇಶ್ಪುರ ತನಕ ಹೋಗ್ತರ್ತೀವಿ.
ಸಕಲೇಶ್ಪುರದಂತೂ ಅಲ್ಲಿಂದ
ಅಲ್ಲಿಂದ ತರ್ತೀವಿ. ಈ ದೊಡ್ಡಬಳ್ಳಾಪುರ, ಸಕಲೇಶ್ಪುರ, ಮಾಗಡಿ, ತುಮಕೂರು, ಗುಬ್ಬಿ ಈ ಕಡೆಯಿಂದ ಎಲ್ಲ ತರಿಸ್ತೀವಿ ಎಳ್ಳಿಕಾಯಿ. ಸಮಸ್ಯೆ ಅಂದ್ರೆ ಎಳ್ಳಿಕಾಯಿಗೆನೆ ಹುಡುಕಿ ತಾಂಬಂದು ಮಾಡ್ತೀವಿ. ಅದೇ ನಮ್ಮ ಕಷ್ಟದ ಕೆಲಸ.
ಯಾಕಂದ್ರೆ ಅದಕ್ಕೆ ಫೇಮಸ್ ಆಗಿರೋದು.
ಅದಕ್ಕೆ ಫೇಮಸ್ ಆಗಿ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀವಿ.
ನೀವು ನಿಂಬೆ ಚಿತ್ರ ಏನ್ ಮಾಡಲ್ಲ?
ನಿಂಬೆಹಣ್ಣು Chitranna ಮಾಡೋದು, ಬರೀ ಎಳ್ಳಿಕಾಯಿ.
ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಸರ್?
ಇದು ಎಳ್ಳಿಕಾಯಿ ನಾಟಿ. ಒಂದ್ ಸ್ವಲ್ಪ ವ್ಯತ್ಯಾಸ ಅಂದ್ರೆ ಹೆಲ್ತ್ ಒಳ್ಳೇದು ಇದು.
ಒಳ್ಳೇದು, ಶುಗರ್ ಪೇಷಂಟ್ಸ್ ಎಲ್ಲ
ಹೌದು.
ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಟಿಫನ್ಗೆ ಮರದ ಎಲೆಗಳನ್ನ ಯೂಸ್ ಮಾಡ್ತಾ ಇರುವಂಥದ್ದು, ಯಾವುದೇ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇಲ್ಲ ಇವರು. ಮತ್ತು ಕೆಲವೆಲ್ಲ ಪಾರ್ಸಲ್ಗೆ ರೆಡಿಯಾಗಿರುವಂಥದ್ದು.
ನೋಡಿ ಫ್ರೆಂಡ್ಸ್, ಇದು Heralekai chitranna ಮಾಡಿರುವಂತದ್ದು. ಇದು ಎಷ್ಟು ದಬರಲ್ಲಿ ಮಾಡಿದ್ದಾರೆ. ಸೊ ಇದು ವಿತ್ ಇನ್ ಹಾಫ್ ಅನ್ ಅವರ್ ಅಲ್ಲಿ ಖಾಲಿ ಆಗ್ಬಿಡುತ್ತೆ, ಅಷ್ಟು ರಶ್ ಇರುತ್ತೆ ಇಲ್ಲಿ. ಸೊ ಇದು ನೋಡಿ, ದೊಡ್ಡ ದಬರಲ್ಲಿ ಪಲಾವ್ ಮಾಡಿರುವಂತದ್ದು. ಎಲ್ಲ ಹಳ್ಳಿ ನಾಟಿ ಸ್ಟೈಲ್ ಅಲ್ಲೇ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಮನೇಲಿ ಮಾಡ್ದಂಗೆ ಇರುತ್ತೆ. ಇದು ರೆಡ್ ಚಟ್ನಿ ಮಾಡಿರುವಂತದ್ದು. ಇದು ಎಷ್ಟು ಮಾಡಿದ್ದಾರೆ. ಆಕ್ಚುಲಿ 11 ಗಂಟೆ ಒಳಗಡೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಟೇಸ್ಟ್ ಮತ್ತೆ ಹೈಜಿನಿಕ್ ಅಷ್ಟೇ ಚೆನ್ನಾಗಿರುತ್ತೆ. ಯಾವುದೇ ಪೇಪರ್ನ ಯೂಸ್ ಮಾಡಲ್ಲ.
ಸರ್, ನಾನು ರಾಹುಲ್ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿರೋದು. ಇಲ್ಲಿ ಕೊಮ್ಮಘಟ್ಟ ಲೇಕ್ ವಾಕಿಗೆ ಬಂದಿದ್ದೆ ಲೇಕ್ ಹತ್ರ. ಸೊ ಇಲ್ಲಿ ತುಂಬಾ ಜನ ಕ್ರೌಡೆಡ್ ಆಗಿದ್ದು.
ಅಂದ್ರೆ ನೀವು ವಾಕ್ ಬಂದಿರೋದು?
ಹೌದು, ಇಲ್ಲಿ ವಾಕಿಗೆ ಬಂದಿದ್ದೆ. ಸೊ ಇಲ್ಲೇ ಗೇಟ್ ಹತ್ರನೇ ಬಂದಾಗ ಹೊರಗಡೆ ತುಂಬಾ ಕ್ರೌಡ್ ಕಾಣಿಸ್ತಿತ್ತು. ಸೊ ಇಲ್ಲಿ ಸುಮ್ನೆ ಏನ್ ಚೆಕ್ ಮಾಡೋಣ ಅಂತ ಬಂದಾಗ ಇಲ್ಲಿ ಇಡ್ಲಿ ಕೊಡ್ತಿದ್ರು ಸರ್. ಸೊ ಟ್ರೈ ಮಾಡೋಣ ಅಂತ ಬಂದಿದ್ವಿ. ತುಂಬಾ ಚೆನ್ನಾಗಿದೆ. ನೀವು ನೋಡಿದ್ರೆ ತುಂಬಾ ಫ್ಲಫಿ ಆಗಿದೆ Idli chatney ತುಂಬಾ ಚೆನ್ನಾಗಿದೆ. ಇಲ್ಲಿ ತುಂಬಾ ಹೆಚ್ಚು ಬೇಡಿಕೆ ಇರೋದು ಬೋಂಡಾಗೇನೆ. ಟೇಸ್ಟು ಅಷ್ಟೇ, ಏನು ಜನ ಎಷ್ಟು ತಗೊಂತಿದ್ರೋ ಅಷ್ಟೇ ತರ ಟೇಸ್ಟ್ ಇದೆ. ನೋಡಿ ಸರ್,
ಚೆನ್ನಾಗಿದೆ ಅಂದ್ರೆ ಹಿಂಗ್ ಬೇರೆಯವ್ರ ತಟ್ಟೆಲ್ ತಗೊಂಡ್ ತಿನ್ಬೇಕು.
ಈ ತರ
ನೀವೆಲ್ಲ ಮೂರು ಜನ ಫ್ರೆಂಡ್ಸ್ ಬಂದಿದ್ದೀರಾ?
ಹೌದು, ನಮ್ಮ ಮೂರು ಜನ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್ ನಾವೆಲ್ಲ. ಇವ್ಳು ನಮ್ಮ
ಓಕೆ, ಸೀನಿಯರ್ ಮೇಡಮ್.
ಸೀನಿಯರ್ ಮೇಡಮ್. ನಾವು ಇಬ್ರು ಒಂದೇ ಕ್ಲಾಸ್ ಅವರು. ನಾವ್ ಈ ತರ ಹೊರಗಡೆ ಹಿಂಗೆ ನಾವು ಎಕ್ಸ್ಪ್ಲೋರ್ ಮಾಡ್ಕೊಂಡು ತಿನ್ನಕ್ ತುಂಬಾ ಇಷ್ಟಪಡ್ತೀವಿ.
ಓಕೆ,
ಸೊ ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಒಳ್ಳೆ ವೆದರ್ಗೆ ಒಂದು ಇಡ್ಲಿ
ವೆದರ್ ಮತ್ತೆ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಅಂಡ್ ಇನ್ನೊಂದೇನಂದ್ರೆ ಈ ತರ ಎಲೆ ಕೊಡ್ತಾರೆ, ಸ್ವಲ್ಪ ಸಸ್ಟೈನಬಲ್ ಪ್ಲಾಸ್ಟಿಕ್.
ಎಲೆ ಕೊಡ್ತಾರೆ. ಬೇರೆ ಕಡೆ ಈಗೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ, ಇಲ್ಲಿ ಎಲೆ ಕೊಡೋದ್ರಿಂದ ತುಂಬಾ ಹೈಜಿನಿಕ್ ಆಗಿರುತ್ತೆ.
ಹೌದೌದು, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಹೌದು ಸರ್, ಈ ತರ ಎಲೆ ಕೊಟ್ಟಾಗ ಸ್ವಲ್ಪ ಟೇಸ್ಟನ್ನು
ಏನೆಲ್ಲ ಸರ್ ಅದು? ಮುತ್ತುಗ್ದಲ್ಲ.
ಓಕೆ ಮೇಡಮ್, ನೀವೇನಾದ್ರು
ಇಲ್ಲ, ತುಂಬಾ ಚೆನ್ನಾಗಿದೆ.
ಇಲ್ಲಿ
ಒಂಚೂರ್ ಒಂಚೂರ್ ಬಿಸಿ ಇರ್ಬೇಕನ್ಸ್ತು ಇಡ್ಲಿ.
ಮಾತಾಡ್ತಾರಲ್ಲ.
ಅದೇ ಸರ್, ಏನಂದ್ರೆ ಈಗ ವೀಕೆಂಡ್ಸ್ ಒಂದ್ ಒಳ್ಳೆ ಜಾಗಕ್ಕೆ ಹೋಗ್ಬೇಕು, ಒಂದ್ ಒಳ್ಳೆ ಜಾಗದಲ್ಲಿ ಒಂದ್ ಒಳ್ಳೆ ವಾತಾವರಣದಲ್ಲಿ ತಿನ್ಬೇಕು ಅಂತ ಇದ್ರೆ ಬೆಂಗಳೂರು ಜನಕ್ಕೆ ಒಂದು ಅತ್ಯುತ್ತಮ ಜಾಗ. ನನ್ ಪ್ರಕಾರ ಸರ್ ಹೇಳ್ತೀನಿ, ಕೊಮ್ಮಘಟ್ಟ ಲೇಕ್ ಅಂತ ಕೆರೆ ಬೆಂಗಳೂರಲ್ಲೇ ಎಲ್ಲೂ ಇಲ್ಲ. ಇದು ನಾನು ಬರ್ಕೊಡ್ತೀನಿ. ಕೊಮ್ಮಘಟ್ಟ ಲೇಕ್ ಅಷ್ಟು ಸುಂದರವಾಗಿರಲೇನೆ ಹಾಗೂ ಅಲ್ಲಿ ಸಿಗೋ ಪಕ್ಷಿಗಳು ಏನಿದೆ ಅದರಷ್ಟು ಸುಂದರವಾಗಿರೋ ಕೆರೆನೇ ಬೆಂಗಳೂರಲ್ಲಿ ಇಲ್ಲ. ದಯವಿಟ್ಟು ಇಲ್ಲಿ ಬರ್ಬೇಕು, ಕೆರೆನ ನೋಡಿ ಅದರಲ್ಲಿ ಒಂದ್ ಗಂಟೆ ಕಾಲ ಕಳೆದು ಅರ್ಧ ಗಂಟೆಯಲ್ಲಿ ಇಡ್ಲಿ ತಿಂದು ಮನೆಗೆ ಹೋದ್ರೆ ವೀಕೆಂಡ್ಗೆ ಒಳ್ಳೆ ಕಾಲ ಸ್ಪೆಂಡ್ ಮಾಡಕ್ಕೆ ಒಳ್ಳೆ ಜಾಗ ಅಂತ ನಾನು ಹೇಳ್ತೀನಿ. ಅದು ಒಂದ್ ರೀಸನ್. ಆಮೇಲೆ ಈ ಸಸ್ಟೈನಬಲ್ ಆಗಿ ಎಲೆ ಕೊಡ್ತಾರೆ, ರುಚಿನೂ ಚೆನ್ನಾಗಿದೆ. ರುಚಿ ಬರೀ ಇಡ್ಲಿ ತಿನ್ನೋಕೆಗೋಸ್ಕರನೇ ನಾವು ಅಲ್ಲಿಂದ ಬರ್ತೀವಿ ಅಂತ ಏನ್ ಹೇಳಕ್ಕಾಗಲ್ಲ. ಇಲ್ಲಿ ಬಂದ್ರೆ ಏನೇನಿದೆ, ಕೆರೆ ಟೈಮ್ ಸ್ಪೆಂಡ್ ಮಾಡಿ ಬಂದು ಈ ಮರದ ಕೆಳ, ಅರಳಿ ಮರದ ಕೆಳ ಕುತ್ಕೊಂಡು ತಿನ್ನೋ ಅನುಭವ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಹೋಟ್ಲಿಗೆ ಬರ್ಬೋದು ಅಂತ ನಾನು ಹೇಳ್ತೀನಿ.
ಇನ್ನೊಂದ್
ಈಗ IT employees ಎಲ್ಲ 5 ಡೇಸ್ ವರ್ಕ್ ಮಾಡ್ತಾರೆ.
ಅವರಿಗಂತೂ ಬೆಸ್ಟ್. ಆ ಕೆರೆಗೆ ಬಂದ್ಬಿಟ್ಟು ಅಲ್ಲಿ ಏನಿಲ್ಲ ಅಂದ್ರೆ ಸರ್ ಒಂದು 15 ಸ್ಪೀಸೀಸ್ ಬರ್ಡ್ಸ್ ಇದೆ ಕೊಮ್ಮಘಟ್ಟ ಲೇಕಲ್ಲಿ. 15 ಸ್ಪೀಸೀಸ್ ಬರ್ಡ್ಸ್ ನ ನೋಡ್ಕೊಂಡು ಇಲ್ಲಿ ಬಂದು ನೆಮ್ಮದಿಯಾಗಿ ಕುತ್ಕೊಂಡು ತಿಂದು ಹೋದ್ರೆ ಆ ಡೇ ಫುಲ್ ಚೆನ್ನಾಗಿರುತ್ತೆ.
ಆ ಡೇ ಫುಲ್ ತುಂಬಾ ಚೆನ್ನಾಗಿರುತ್ತೆ.
ಆ ಡೇ ಫುಲ್ ಅದ್ರ ಬಗ್ಗೆನೆ ಮಾತಾಡ್ಕೊಂಡು ಇರೋಂತ ಒಂದು ದಿನ ಆಗುತ್ತೆ ಅಂತ.
ಈಗ ಯಾವ್ದೋ ಒಂದು ದೊಡ್ಡ ಹೋಟೆಲ್ ಹೋಗಿ ರೆಸ್ಟೋರೆಂಟ್
ಇಲ್ಲ ಇಲ್ಲ ಇಲ್ಲ, ಎಲ್ಲಾ ಹೋಟ್ಲು ಅದೇ ತರ.
ಸರ್, ಎಲ್ಲ ಫ್ಯಾನ್ಸಿ ಎಲ್ಲಾರು ಮಾಡ್ತಾರೆ ಸರ್. ಬಟ್ ಈ ತರ ಏನಂದ್ರೆ ಒಳ್ಳೆ ಒಂದು ಲೇಕ್ ವ್ಯೂ ತರ ಇಟ್ಕೊಂಡು ಅಲ್ಲಿ ಆ ತರ ಪಕ್ಷಿಗಳು,
ಹೌದು,
ಈ ತರ ನ್ಯಾಚುರಲ್ ಆಗಿ
ಈ ತರ ನ್ಯಾಚುರಲ್ ಸರ್,
ಹೌದು, ಒಂದು 30 ವರ್ಷದ ಮುಂಚೆ ಬಂದು ತಿಂಡಿ ತಿಂತಾ ಇದೀವಿ ಅಂತ ಅನ್ಸುತ್ತೆ. ಆತರ
ತುಂಬಾ ಒಂಥರ ರೆಟ್ರೋ Karnataka.
ಆತರ.
ಯಾವ್ದೋ ಒಂದು Village style ಅಲ್ಲಿ ತಿಂತಾ
ಬಟ್ ಇನ್ನೊಂದ್ ಏನಂದ್ರೆ
Village
ಇದೀವಿ.
Village style ಅಲ್ಲಿ ಬಂದು
ಒಂದ್ 30 ಅದೇ
ಟೇಸ್ಟ್ ಕೂಡ ಹಾಗೆ ಇದೆ.
ಟೇಸ್ಟ್ ಹಂಗೆ ಇದೆ ಸರ್,
ನಮ್ ತಾತ ಅಜ್ಜಿಗಳೆಲ್ಲ ಯಾವ ತರ ತಿಂಡಿ ತಿಂತಾ ಇದ್ರು ಆ ತರ
ತುಂಬಾ ಚೆನ್ನಾಗಿದೆ.
ಇದನ್ನ ಅನುಭವ ಮಾಡ್ಬೇಕಂದ್ರೆ ಬರ್ಬೋದು.
Okay, thank you sir.
Thank you.
Thank you, thank you.
ನೋಡಿ ಫ್ರೆಂಡ್ಸ್, ಇವ್ರ ಹೆಸರು Bonda ಮಾಸ್ಟರ್ ಅಂದ್ಬಿಟ್ಟು. ಇವರು ನೋಡಿ ಬೋಂಡಾಗಿ ಫೇಮಸ್ ಆಗಿರೋದ್ರಿಂದ ಯಾವ ತರ ಬೋಂಡವನ್ನು ಹಾಕ್ತಾ ಇದಾರೆ ನೋಡಿ. ಯಾಕಂದ್ರೆ ಇವರೇ ಮೇನ್ Bonda ಹಾಕೋದು.
ನಮ್ಮ ಹೆಸರು ನಾಗರಾಜು,
Sir, ನೀವು ಎಲ್ಲಿಂದ ಬಂದಿದ್ದೀರಾ?
ಹೊಸಕೆರಳಿಯಿಂದ.
ಸೊ ಅಲ್ಲಿಂದ ಇಲ್ಲಿ ಬಂದಿದ್ದೀರಲ್ಲ, ನಿಮ್ಗೆ ಯಾವ ತರ
ತಿಂಡಿ ನಾವು ಈ ಕಡೆ ಹೋಗ್ಬೇಕಾದ್ರೆ ನಾನು ಕೆಲವು ದಿವಸ ತಿಂಡಿ ಇಡ್ಲಿ ವಡೆ ಎಲ್ಲ ತಿಂದಿದ್ದೆ. ಆದ್ರಿಂದ ಶುಚಿಯಾಗಿದೆ, ಇಲ್ಲಿ ಕ್ಲೀನ್ ಆಗಿದೆ ಅಂತ ನಾವು ಬಂದು ಇವತ್ತು ಇಡ್ಲಿ ವಡೆ ತಿಂತಾ ಇದ್ದೀವಿ.
ನೀವು ಇಡ್ಲಿ ತಗೊಂಡಿದ್ದೀರಾ ಈಗ?
ಹೌದು, ಇಡ್ಲಿ Bonda ತಗೊಂಡಿದ್ವಿ, ರುಚಿಯಾಗಿದೆ. ವೀರಶೈವರ ಕ್ಯಾಂಟೀನು, ನಾವು ಅಚ್ಚುಕಟ್ಟಾಗಿದೆ ಅಂತ ಬಂದು ಯಾವತ್ತಾರು ಒಂದ್ ದಿವಸ ಬಂದ್ರೆ ತಿಂಡಿ ತಿನ್ಕೊಂಡು ಹೋಗೋದು ನಮ್ಮ ಅಭ್ಯಾಸ.
ನೀವು ಯಾರ್ಯಾರು ಬಂದಿದ್ದೀರಾ ಇಲ್ಲಿ?
ನನ್ನ ಮಗ, ನಾನು.
ಇವ್ರು ನಿಮ್ಮ ಮಗವರು?
ಹೌದು.
ಸರ್, ನಿಮ್ಮ ಹೆಸರು? ಶಿವಕುಮಾರ್. ನಾವು ಮಾಡೋದು. ನಿಮ್ಗೆ ಟಿಫನ್ ತಗೊಂಡಿದ್ದೀರಾ ಸರ್, ನಿಮ್ಗೆ ಏನ್ ಅನ್ಸುತ್ತೆ? ಪರವಾಗಿಲ್ಲ ಸರ್, ರುಚಿಯಾಗಿದೆ, ಬಹಳ ಟೇಸ್ಟ್ ಇದೆ. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು, ತಿನ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ರಶ್ ಆಗಿದೆ ಅಂತ ಇದು. ಇಲ್ಲಿ ಆಕ್ಚುಲಿ ಬೆಂಗಳೂರು ಸುತ್ತಮುತ್ತ ಎಲ್ಲ ಫೇಮಸ್ ಆಗಿದೆ. ಇಲ್ಲಿ ಕಸ್ಟಮರ್ ಇಲ್ಲ ಅಂತಂದ್ರೂ ತುಂಬಾ ಒಂದು ದೂರದಿಂದ ಇಲ್ಲಿ ಬರ್ತಾರೆ, ಯಾಕೆಂದ್ರೆ ಅಷ್ಟು ಟೇಸ್ಟಿ ಆಗಿದೆ ಅಂತ. ಇಲ್ಲಿ Heralekai chitranna ತುಂಬಾ ಫೇಮಸ್.
Bonda ಕೂಡ ಅಷ್ಟೇ ಫೇಮಸ್ಸು. ಹೊರಗಡೆಯಿಂದ ಎಲ್ಲ ಬಂದು ಇಲ್ಲಿ ಬೋಂಡಾಗೆ ಮತ್ತೆ ಕಾದು ತಗೋತಾರೆ.
ನೋಡಿ, ಇವರೆಲ್ಲ ಕಸ್ಟಮರ್ ಬರ್ತಾರ ಅಂತ. ಯಾಕೆಂದ್ರೆ ಎಲ್ಲ ಕೂಡ ಆಮೇಲೆ ಮನೆ ಊಟದ ತರನೇ ಇರುತ್ತೆ. ಸೊ ಹಂಗಾಗಿ ಎಲ್ಲ ಕಸ್ಟಮರ್ ಜಾಸ್ತಿ ಬರ್ತಾರೆ ಇಲ್ಲಿಗೆ.
7 ಇಡ್ಲಿ, 10 Bonda.
ಏನೋ ಇವರು ತುಂಬಾ ಕಾಮಿಡಿ ಮಾಡ್ತಾ ಇದಾರೆ ಇಲ್ಲಿ ಅಣ್ಣವರು. ನೋಡಿ, 10 Bonda ಏನೋ ತಗೋತಾ ಇದೀನಿ ಅಂತ ಹೇಳ್ತಾ ಇದಾರೆ.
ಎಲ್ಲ ಹೊರಟೋಗ್ಬಿಟ್ಟವ್ರೆ ರೈತರು ಅನ್ನೋರು ಎಲ್ಲ ಒಂದ್ 10-12 ಜನ.
ಹೌದೌದು, ಎಲ್ಲ ಹಳ್ಳಿ ಕಡೆ ಅದೇನೆ ಸಮಸ್ಯೆ ಆಗ್ತಾ ಇರೋದು.
ಎಲ್ಲ ಬಿಡಿ ಎಲ್ಲ ಸುತ್ತು ಬರ್ಸ್ಬಿಟ್ಟವ್ರೆ. ಒಂದು 10-15 ಜನ ಮಾತ್ರ ಹಳ್ಳಿಯವರು ಇರೋದು.
ಇವ್ರು ಫ್ರೆಂಡೇನಾ ಸರ್, ನಿಮ್ ಫ್ರೆಂಡೇನಾ ಇವರು?
ರಾಮಕೃಷ್ಣಪ್ಪ ಅಂತ.
ಚೆನ್ನಾಗಿ ತಿಂಡಿನೂ ಕೊಡ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ. ನಮ್ಗೆ ಯಾವ ತಾಪತ್ರ ಇಲ್ಲ. ಈ ನೂರಾರು ಹೋಟ್ಲ್ ಒಳಗೆ ಇದೆ ನಮ್ ಬೆಸ್ಟ್ ಅಂತ ಅಲ್ಲಿಂದ ಬರ್ಬೇಕಾ ಹುಡಿಕೊಂಡು. ಹಾ ಹಾ, ನಾವು ಸಿಟಿ ಕಡೆಯಿಂದನೂ ಬಂದು ಇಲ್ಲೇ ತಿಂತಾವ್ರಿ. ಹಾ, ಉಪನಗರ, ಬಂಡೆಮಠ, ಈ ಎಲ್ಲ ಬೆಂಗಳೂರು ಕಡೆಯಿಂದ ಬಂದು ಇಲ್ಲಿ ರುಚಿಕರ ಇರೋದ್ ಕಾರಣ ನಾವ್ ಬಂದಿವಿ. ಇಲ್ಲೆಲ್ಲೂ ಇಲ್ಲಿ ಹೋಟ್ಲುಗಳು. ಮತ್ತೆ ತಾವರೆಕೆರೆ ಚಿತ್ರ, ಇದು ಎಳ್ಳಿಕಾಯಿ Chitranna. ಹಾ ಹಾ, ಬಿಸಿ Bonda.
ಇದೆಲ್ಲ ಮತ್ತೆ ಇಡ್ಲಿ ಎಲ್ಲ ಚೆನ್ನಾಗಿರುತ್ತೆ.
ಪ್ರತಿಯೊಂದು ಚೆನ್ನಾಗಿ, Uppittu ಅಷ್ಟೇ. ನಾವ್ ಅಡುಗೆ ಮಾಡಲ್ವಾ ಆ ದೆಸೆಯಿಂದ.
ಇಲ್ಲೆಲ್ಲ ಮನೆ ಮನೆ ತರನೇ ಇರುತ್ತೆ.
ಮನೆಗಿನ್ನ ಆಚೆ ಹೋಗಿದ್ದು. ನಾವ್ ಇವಾಗ ಥೈಲ್ಯಾಂಡ್ ಹೋದ್ನಲ್ಲ, ಥೈಲ್ಯಾಂಡ್ ಇಲ್ಲಿ ಜಾಗ ಇಲ್ಲ ತಿನ್ನಕ್ಕೆ. ಇವಾಗ ನೋಡಿ ಅಲ್ಲಿಂದ ಬಂದು ಇವಾಗ ತಿಂತಾ ಇರೋದು.
ಎಲ್ಲಿಂದ ಬರ್ತಿದ್ದೀರಾ ನೀವು ಈಗ?
ಇವಾಗ ಇಲ್ಲಿ ಮಾರ್ಗಂಡಳ್ಳಿಯಿಂದ ಥೈಲ್ಯಾಂಡ್ ಹೋಗಿ ಬಂದೆ ನೈಟು. ಆಲೆ 6 ದಿನ ಆಗಿತ್ತು ಹೋಗಿ.
ಸೊ ನೋಡಿ ಫ್ರೆಂಡ್ಸ್, Bonda ಎಷ್ಟು ಫೇಮಸ್ ಅಂತಂದರೆ ಜನಗಳು ಯಾವ ಥರ ಕಾದು ತಗೋತಾ ಇದ್ದಾರೆ ಅಂತ. ಸೊ ಏನು Bonda ಅಲ್ಲಿ ಹಾಕ್ತಾರೆ, ಬಿಸಿ ಬಿಸಿ Bonda ಅಲ್ಲೇ ವಿತಿನ್ ಮಿನಿಟಲ್ಲಿ ಖಾಲಿ ಆಗ್ಬಿಡುತ್ತೆ. ಸೊ ನೋಡಿ ಅಲ್ಲಿ Bonda ಎಷ್ಟು ಬೇಗ ಖಾಲಿ ಆಗ್ಬಿಡುತ್ತೆ ಅಂತ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಗೋತಾರೆ.
ಸರ್ ನಮಸ್ತೆ, ನನ್ನ ಹೆಸರು ಯತಿನ್ ಅಂತ. ನಾವು ಕೆಂಗೇರಿಲಿ ಇರೋದು. ಇಲ್ಲಿ ಒಂದು 10-12 ವರ್ಷದಿಂದ ನಾವಿಲ್ಲಿ ಟಿಫನ್ ಬರ್ತಾ ಇದೀವಿ. ನಮ್ಮ ವೈಫ್ ರೀಸೆಂಟ್ ಆಗಿ ಮ್ಯಾರೇಜ್ ಆದ್ಮೇಲೆ ಒಂದು 5 ವರ್ಷದಿಂದ ಕರ್ಕೊ ಬರ್ತಾ ಇದೀನಿ. ಇಲ್ಲಿ ಟಿಫನ್ ಎಂತಕ್ ಬರ್ತೀವಿ ಅಂದ್ರೆ ನಾವು ಇಡ್ಲಿ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ನ್ಯಾಚುರಲ್ ಆಗಿ ಹೈಜೆನಿಕ್ ಆಗಿ ಚಿತ್ರಾನ್ನ ಅದೆಲ್ಲ ಮಾಡ್ತಾರೆ. ಏರಳಿಕಾಯಿ ಹಾಕಿ, ಆ ಏರಳಿಕಾಯಿ ಚಿತ್ರಾನ್ನ ತಿನ್ನೋದಕ್ಕೋಸ್ಕರ ನಾವು ಯಾವಾಗ್ಲೂ ಬರ್ತೀವಿ ಇಲ್ಲಿಗೆ. ಆ Bonda ಅಂತೂ ತುಂಬಾ ಫೇಮಸ್, Bonda ವೆರಿ ಫೇಮಸ್. ಚಿತ್ರಾನ್ನ Bonda ಅಂದ್ರೆ ತುಂಬಾ ವೆರಿ ಫೇಮಸ್ ಇಲ್ಲಿ. ಹಾಗಾಗಿ ನಾವ್ ಯಾವಾಗ್ಲೂ ವೀಕೆಂಡ್ಸ್ ಇಲ್ಲಿ ಬಂದೇ ಬರ್ತೀವಿ. ಎಷ್ಟೊಂದ್ ಜನ ಬಂದು ಪಾತ್ರೆ ಎಲ್ಲ ಪಾರ್ಸಲ್ ತಗೊಂಡ್ ಹೋಗ್ತಾರೆ, ಬಾಕ್ಸ್ ಎಲ್ಲ ಪಾರ್ಸಲ್ ತಗೊಂಡ್ ಹೋಗ್ತಾರೆ. ಹೆಂಡತಿ ಮಕ್ಳು ಎಲ್ಲ ಬಂದ್ಬಿಡ್ತಾರೆ ಸರ್. ಇವತ್ತು ರಶ್ ಕಡಿಮೆ ಇದೆ, ನೀವು ನಾಳೆ ಬನ್ನಿ, ತುಂಬಾ ರಶ್ ಇರುತ್ತೆ. ಬರೀ ಮಕ್ಳುಗಳು ಫ್ಯಾಮಿಲಿಗಳೇ ಜಾಸ್ತಿ, ಎಲ್ಲ ವಾಕಿಂಗ್ ಜಾಗಿಂಗ್ ಹೋಗ್ತಾರೆ. ಅದ್ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬರೋದು.
ನೋಡಿ ಫ್ರೆಂಡ್ಸ್, ಇದು ಹೊರಗಡೆಯಿಂದ ಎಲ್ಲ ಕಾರಲ್ಲೆಲ್ಲ ಬಂದು ತಗೊಳ್ತಾ ಇರುವಂತದ್ದು. ನೋಡಿ ಫ್ರೆಂಡ್ಸ್, ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ಇಡ್ಲಿನ ತಗೋತಾ ಇದ್ದೀನಿ. ಬನ್ನಿ, ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ನಾನು ಕೂಡ ಇಡ್ಲಿ ಮತ್ತೆ ಬೋಂಡನ ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನೋಡಕ್ಕೇನೆ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ನೋಡ್ಬೋದು. ಇಡ್ಲಿ ಎಷ್ಟು ಸ್ಮೂತ್ ಆಗಿದೆ ಅಂತ ನೋಡಿ. Bonda ಕೂಡ ಅಷ್ಟೇ ಸ್ಮೂತ್ ಆಗಿದೆ. ಸೊ ಬೋಂಡಾನೇ ಇಲ್ಲಿ ತುಂಬಾ ಫೇಮಸ್. ಸೊ ಬೋಂಡಕ್ಕೋಸ್ಕರನೇ ಜನಗಳು ತುಂಬಾ ಕಾದು ತಗೋತಾರೆ. ನೋಡೋರಲ್ಲ ಅವಾಗ್ಲೇನೆ ಎಷ್ಟು ಜನ ಹಿಂಗೆ ಅಂತ. ಸೊ ಹಾಗಾಗಿ ಇಲ್ಲಿ ತುಂಬಾ ಕಸ್ಟಮರ್ ಇರ್ತಾರೆ. ಸೊ ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಸೊ ನಾನು ಇಲ್ಲಿ ಅರಳಿ ಕಟ್ಟದ ಮೇಲೆ ಕುತ್ಕೊಂಡು ತಿಂತಾ ಇದ್ದೀನಿ. ಸೊ ಎಲ್ಲ ಈ ವೆದರ್ ಕೂಡ ತುಂಬಾ ನ್ಯಾಚುರಲ್ ಆಗಿರುತ್ತೆ. ಫ್ರೆಂಡ್ಸ್, ಇದು ಚಿತ್ರಾನ್ನ ಕೂಡ ತಗೊಂಡಿದ್ದೀನಿ ನೋಡಿ. ಚಿತ್ರಾನ್ನ, Heralekai chitranna ಇದು. ಸೊ ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. Heralekai chitranna ಅಂತೂ ತುಂಬಾ ಸೂಪರ್ ಆಗಿದೆ. ಆ ಫ್ಲೇವರು, ಆ ಈರುಳ್ಳಿ ಹಾಕಿರೋದಂತೂ ತುಂಬಾ ಚೆನ್ನಾಗಿದೆ. ಈ ಬಿಸಿ ಬಿಸಿ ಜೊತೆಲಿ Bonda ಇದ್ರಂತೂ ತುಂಬಾ ಟೇಸ್ಟಿಯಾಗಿ ಕೊಡ್ತಾ ಇದೆ. ನೀವು ಒಂದ್ಸರಿ ಟೇಸ್ಟ್ ಮಾಡಿದ್ರೆ ಮಾತ್ರ <clears throat> ನಿಜ ಕಳ್ದೋಗ್ತೀರಾ, ಅಷ್ಟು ಟೇಸ್ಟ್ ಇದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ರಶ್ ಇದೆ ಮತ್ತು ಎಷ್ಟು ಚೆನ್ನಾಗಿದೆ ಅಂತ. ಸೊ ವರ್ಲ್ಡ್ ಫೇಮಸ್ ಆಗಿರುವಂಥದ್ದು ಇದು. ಅರಳಿ ಮರದ ಹೋಟೆಲ್ ಅಂತಲೇ ವರ್ಲ್ಡ್ ಫೇಮಸ್ ಆಗಿರುವಂಥದ್ದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಹಾಗೆ ಆಲ್ರೆಡಿ ನೀವೇನಾದರೂ ಟ್ರೈ ಮಾಡಿದರೆ ಹೇಗಿದೆ ಅಂತ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Once again thanks for watching.